ಇದು ಜನತಾ ದರ್ಶನ ಮಾಡೋದು ಚೀಫ್ ಮಿನಿಸ್ಟ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗಳು ಮಾಡ್ತಕ್ಕಂಥದ್ದು. ಅದು ಹಿಂದೇನೂ ಕೂಡ ಇದು ಹೊಸದೇನಲ್ಲ, ಹಿಂದಿನಿಂದ ನಡ್ಕೊ ಬಂದಿದೆ. ಅವ್ರ ಕಾಲದಲ್ಲಿ ಲೀಡರ್ ಆಫ್ the ಅಪೋಸಿಷನ್ಗೆ ಮಾಡಕ್ ರಿವ್ಯೂ ಮಾಡಕ್ ಬಿಡಲ್ಲ ಅಂತ ಆದೇಶ ಹೊರಡಿಸ್ಬಿಟ್ರು ಅವರು, ಬಿಜೆಪಿಯವರು. ಲೀಡರ್ ಆಫ್ the ಅಪೋಸಿಷನ್ಗೆ ರಿವ್ಯೂ ಮೀಟಿಂಗ್ ಮಾಡಬಾರ್ದು ಅಂತ ಆದೇಶ ಹೊರಡಿಸ್ಬಿಟ್ರು. ಇದು ಕುಮಾರಸ್ವಾಮಿಗೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ, ಹಿಂದಿನಿಂದ ಇದನ್ನ ಮುಂದುವರಿಸ್ತಕ್ಕಂಥ ಕೆಲಸ ಮಾಡಿದ್ರು. ಕುಮಾರಸ್ವಾಮಿ ಅವ್ರಿಗೋಸ್ಕರ ಮಾಡಿರೋದಲ್ಲ ಅದು.
ಮಾಡಬೇಕು, ಎಂ ಪಿನ ಯಾವ ರೀತಿ ರಿಸೀವ್ ಮಾಡಬೇಕು ಮಾಡ್ತಾರೆ.
ಸರ್ ಲೋಕ್
ನಾವು ಹೋಗಿ ಡೆಲ್ಲಿಲಿ ಹೋಗ್ಬಿಟ್ಟು ನಾವು ನಮ್ಮ ಪ್ರಿವಿಲೇಜ್ನ ಎಕ್ಸ್ಟೆಂಡ್ ಮಾಡೋಕ್ಕಾಗ್ತದ? ಅವ್ರಿಗೆ ನಮ್ಗೇನು ಅವಕಾಶ ಇದೆ ನಮ್ಗೆ ಇರ್ತದೆ, ಅವ್ರ ಅವಕಾಶ ಇದೆ ಅವ್ರ ಅವಕಾಶ ಇರ್ತದೆ. ಜನಕ್ಕೆ ಹೋಗೋದು ಬೇಡ ಅನ್ನೋರು ಯಾರು ಬೇಡ ಅಂತ ಹೇಳ್ತಾರೆ. ಅವೆಲ್ಲ ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನನ್ಗೆ ಗೊತ್ತೇ ಇಲ್ಲ. ಈ ನನಗೆ ಸರ್ಕ್ಯುಲರು ಜನರಲ್ ಇವೆಲ್ಲ ಏನೇನು ಪ್ರೊಸೀಜರ್ ಇದೆ ಆ ಪ್ರಕಾರ ಆಗ್ತಾ ಇರ್ತದೆ ಅಷ್ಟೇ.
ಸರ್.
ನಾನು ನೆನ್ಸ್ಕೊಳ್ಳಿಲ್ಲ ಅಂದ್ರೆ ಕೆಲವು ನಿದ್ರೆನೂ ಬರಲ್ಲ, ತಲೆನೂ ಓಡಲ್ಲ.